ತುಂಬ ಚೆನ್ನಾಗಿದೆ. ಇದು ರವಿ ರವಿಕೆ ಪ್ರಸಂಗ ಅನ್ನೋದಕ್ಕಿಂತ ಜೀವನದ ಪ್ರಸಂಗ ಅಂತ ಹೇಳ್ಬೋದು. ಹೇಗೆ ಹೇಗೆ ಒಂದೊಂದು ಆ ಹಿಂದ್ಗಡೆ ಹುಕ್ಕುಗಳು ಹೋದ್ರೂ ಅವ್ರಿಗೆ ಹೆಂಗೆ ಮುಜುಗರ ಆಗುತ್ತೆ, ಆ ಥರ ನಮ್ಮ ಜೀವನದಲ್ಲಿ ನನ್ನ ಹೆಂಡ್ತಿನೋ, ತಮ್ಮನೋ, ಅಣ್ಣನೋ, ತಂಗಿನೋ, ನಮ್ಮ ಬಂಧುನೋ, ಬಾಂಧವರೋ, ಸ್ನೇಹಿತರೋ ಅವ್ರನ್ನ ನಾವು ಕಳ್ಕೊಂಡ್ರೆ ಯಾವ ಥರ ತೊಂದರೆ ಆಗುತ್ತೆ ಅನ್ನೋ ಒಂದನ್ನು ದೃಷ್ಟಿ ಇಟ್ಕೊಂಡು ಈ ಚಿತ್ರ ಮಾಡಿದ್ದಾರೆ. ಇದು ಸಾಮಾಜಿಕವಾಗಿ ಅದನ್ನು ಸಾಮಾಜಿಕವಾಗಿ ನಾವು ಲೌಕಿಕವಾಗಿ ತಗೋಬೇಕು. ರವಿಕೆ ಪ್ರಸಂಗ ಅನ್ನೋದಕ್ಕಿಂತ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥ ವಿಷಯಗಳು ನಾವು ಹೆಚ್ಚು ಕಮ್ಮಿ ದೂರ ಆಗುತ್ತೆ ಅನ್ನೋ ಒಂದು ಪ್ರಸಂಗ, ಒಂದು ಯೋಚನೆ ಇಟ್ಕೊಂಡು ಮಾಡಿರ್ಬೋದು ಅಂತ ನನ್ನ ಅಭಿಪ್ರಾಯ. ಇದು ಸಮಾಜಕ್ಕೆ ಒಂದು ಒಳ್ಳೆ ಕಾಸು, ಅಂದರೆ ಒಂದು ಒಳ್ಳೆ ವಿಷಯನ ಕೊಡ್ತಾ ಇದ್ದಾರೆ.
Yeah, movie is so nice actually. I like all character. I like because it's social. So all movie sometimes is similar, but this movie is uh, like different kind. So I like so much and everything. So, so what is happening in our community is is true. So everything is very good. Everything I like so much. Thank you so much.
Madam ಹೇಳಿ, ಸಿನಿಮಾ
ಮೂವಿ ತುಂಬ ಚೆನ್ನಾಗಿದೆ. ಆ, ನಾನು ತುಂಬ ಮೂವೀಸ್ ನೋಡಿದ್ದೀನಿ, but I have never seen such movie. ಯಾರು ಈ ಸಬ್ಜೆಕ್ಟ್ ಇದುವರೆಗೂ ಟಚ್ ಮಾಡಿಲ್ಲ. ಈ ಥರನೂ ಒಂದು ಸಿನಿಮಾ ಬರುತ್ತೆ ಅನ್ನೋದು ತುಂಬ ಖುಷಿ ಆಯಿತು. ಬೇರೆ ಭಾಷೆದೆಲ್ಲ ತೊಗೊಂಡು ಡಬ್ ಮಾಡೋದು, ರೀಮೇಕ್ ಮಾಡೋದು, ಅದರಲ್ಲೇನಿಲ್ಲ, ಸ್ವಂತಿಕೆಲೇ ಇರೋದು ಸೊಗಡು.
ಸರ್, ಅದ್ಭುತವಾಗಿತ್ತು. ಅಂದರೆ ಒಂದು ಹೆಣ್ಣು ತನ್ನ ಆಸೆ ಪಟ್ಟಿದ್ದು ಪಡ್ಕೊಳ್ಳೋದಕ್ಕೋಸ್ಕರ ಎಷ್ಟು ಕಷ್ಟ ಬಿಡ್ತಾಳೆ, ಆಮೇಲೆ ಸಮಾಜ ಅವಳನ್ನ ಯಾವ ದೃಷ್ಟಿಲಿ ನೋಡುತ್ತೆ ಅನ್ನೋದು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸರ್. ಒಂದು ಒಳ್ಳೆ ಮೆಸೇಜ್ ಇದೆ. ಒಂದು ನಿಮಿಷ ಕೂಡ ಎಲ್ಲೂ ಸಿನಿಮಾ ಬೋರ್ ಹೊಡೆಯೋದಿಲ್ಲ. ಅದ್ಭುತವಾಗಿ ಮಾಡಿದ್ದಾರೆ. ಎಂಟೈರ್ ಟೀಮ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. All the best for team. Cinema ಒಳ್ಳೆ ಸಕ್ಸಸ್ ಆಗಲಿ. All the best.
Sir ಬನ್ನಿ.
ತುಂಬ ಚೆನ್ನಾಗಿದೆ ಸರ್ ಮೂವಿ ಮಾತ್ರ. ಒಳ್ಳೆ ಕಾಮಿಡಿ, ಆ್ಯಕ್ಚುಲಿ ಬ್ಲೌಸ್ ಪೀಸ್ ಬಗ್ಗೆ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡೋದು ಕಾನ್ಸೆಪ್ಟ್ ಚೆನ್ನಾಗಿದೆ.
ಏನು ಇಷ್ಟ ಆಯಿತು ನಿಮಗೆ ಸಿನಿಮಾದಲ್ಲಿ? ಕಾನ್ಸೆಪ್ಟ್ ಇಷ್ಟ ಆಯಿತು.
ಹಾಂ, ವೆರಿ ನೈಸ್.
Thank you sir.
Sir, ಹೆಂಗೆ ಸರ್ ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ.
ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ಒಂದು ಬ್ಲೌಸ್ನ ಇಟ್ಕೊಂಡು ಒಳ್ಳೆ ಸ್ಟೋರಿ ಮಾಡಿದ್ದಾರೆ. ಫ್ಯಾಮಿಲಿ ಸಮೇತ ಆಡಿಯನ್ಸ್ ಬಂದು ಸಿನಿಮಾ ನೋಡಿ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.